ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಬೆಳಿಗ್ಗೆ ಎದ್ದು ರಂಗನಾಥ್ ಎಲ್ಲಿಗೋ ಹೊರಡಬೇಕು ಅಂತ ಹೇಳಿ ರೆಡಿಯಾಗಿರ್ತಾನೆ. ಆವಾಗ ಸೂರ್ಯ ಕೇಳ್ತಾನೆ, ಏನಪ್ಪ ಇವತ್ತು ಬುಧವಾರ ಅಲ್ವಲ್ಲ, ಇವತ್ತು ಕೂಡ ಸ್ಕೂಲಲ್ಲಿ ಕರೆದಿದ್ದಾರಾ ಹೇಗೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲ ಕಣ ಸೂರ್ಯ, ನಾನು ಸ್ಕೂಲ್ಗೆ ಹೊರಡ್ತಾ ಇಲ್ಲ, ಇಲ್ಲೇ ಸ್ವಲ್ಪ ಹೊರಗಡೆ ಹೋಗ್ಬೇಕು ಹೋಗಬೇಕಿತ್ತು, ಸ್ವಲ್ಪ ಅರ್ಜೆಂಟ್ ಕೆಲಸ ಇದ್ದಿತ್ತು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿಯಪ್ಪ ಹಾಗಾದರೆ ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದಾಗ ಸೂ ರಂಗನಾಥ್ ಹೇಳ್ತಾರೆ, ಇಲ್ಲ ಕಣ ಸೂರ್ಯ ನೀನು ಹೋಗು, ನಾನು ಇಲ್ಲೇ ಹತ್ರದಲ್ಲೇ ಹೋಗ್ತಾ ಇರೋದು, ಹೋಗಿ ಬರ್ತೀನಿ ಬೇಗ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿಯಪ್ಪ ಹಾಗಾದರೆ ನಾನು ಹೊರಡ್ತೀನಿ, ನೀವು ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸರಿ ಕಣು ಅಂತ ಹೇಳಿ ಸೂರ್ಯ ಹೊರಡುವಷ್ಟರಲ್ಲಿ ಮನೆಗೆ ಕೇಶವ್ ಅಂಕಲ್ ಬರ್ತಾರೆ. ಆವಾಗ ಕೇಶವ್ ಅಂಕಲ್ನ ನೋಡಿ ಸೂರ್ಯ ಹೇಳ್ತಾನೆ, ಏನ್ ಅಂಕಲ್ ಇವತ್ತು ನಮ್ಮನೆ ಕಡೆ ಬಂದಿದ್ದೀರಲ್ಲ, ಬಹಳ ಅಪರೂಪ ಆಗ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ ರಂಗನಾಥ್ ಕೂಡ ಹೇಳ್ತಾನೆ, ಬಾ ಕೇಶವ್, ಏನು ಇವತ್ತು ನಮ್ಮನೆ ಕಡೆ ದಾರಿ ಸಿಕ್ಕಿದ್ಯಾ ನಿನಗೆ ಅಂತ ಹೇಳಿದಾಗ ಕೇಶವ್ ಅಂಕಲ್ ಏನು ಮಾತಾಡದೆ ಸುಮ್ಮನೆ ಮನೆ ಒಳಗಡೆ ಹೋಗ್ತಾರೆ. ಆವಾಗ ರಂಗನಾಥ್ ಮತ್ತೆ ಕೇಳ್ತಾರೆ, ಯಾಕೋ ಕೇಶವ್ ಏನಾಯಿತು, ಇಷ್ಟೊತ್ತಿಗೆ ತುಂಬ ಮಾತಾಡಬೇಕಿತ್ತಲ್ಲ, ಆದರೆ ನೀನು ಏನೂ ಮಾತಾಡದೆ ಸೈಲೆಂಟಾಗಿ ನಿಂತ್ಕೊಂಡು ಬಿಟ್ಟಿದ್ಯಲ್ಲ ಅಂತ ಹೇಳಿದಾಗ ಕೇಶವ್ ಆವಾಗಲೂ ಮಾತಾಡದೆ ಇರುವಾಗ ಸೂರ್ಯ ಹೇಳ್ತಾನೆ, ಯಾಕೆ ಅಂಕಲ್ ಏನಾದರೂ ಸಮಸ್ಯೆನಾ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾಕೋ ಕೇಶವ್ ಏನಾದರೂ ಮಾತಾಡು ಅಂತ ಹೇಳಿದಾಗ ಕೇಶವ್ ಅಳಲಿಕ್ಕೆ ಶುರು ಮಾಡ್ತಾರೆ. ಆವಾಗ ರಂಗನಾಥ್ ಕೇಳ್ತಾನೆ, ಯಾಕೋ ಕೇಶವ್ ಯಾಕೆ ಅಳ್ತಿದ್ದೀಯಾ, ನಿನ್ನ ಹೆಂಡತಿಗೆ ಏನಾದರೂ ಮತ್ತೆ ಸಮಸ್ಯೆ ಆಯ್ತಾ ಅಂತ ಕೇಳಿದಾಗ ಕೇಶವ್ ಅಂಕಲ್ ಹೇಳ್ತಾರೆ, ಇಲ್ಲ ಕಣೋ ರಂಗನಾಥ್, ನನ್ನ ಹೆಂಡತಿಗೆ ಯಾವ ಸಮಸ್ಯೆನೂ ಆಗಿಲ್ಲ, ಇವಾಗ ಅವಳು ಸಾಧಾರಣವಾಗಿ ಸುಧಾರಿಸಿಕೊಳ್ತಾ ಇದ್ದಾಳೆ, ಅವಳಿಗೆ ಯಾವ ಸಮಸ್ಯೆನೂ ಆಗಿಲ್ಲ. ಆದರೆ ನನ್ನ ಎರಡನೇ ಮಗಳಿದ್ದಾಳಲ್ವಾ, ಅವಳಿಗೆ ಬೇರೆ ಮದುವೆ ಅವಳು ಅವಳಿಗೆ ಮದುವೆ ಮಾಡಬೇಕು ಅಂತ ಹೇಳಿ ನಾನು ಹುಡುಗನ್ನ ಹುಡುಕ್ತಾ ಇದ್ದೀನಿ. ಈ ವಿಷಯ ಅವಳಿಗೆ ಗೊತ್ತಾಗಿ ಅವಳು ಯಾವುದೋ ಒಂದು ಹುಡುಗನ ಜೊತೆ ಮನೆ ಬಿಟ್ಟು ಹೋದ್ಲು ಅಂತ ಹೇಳಿ ಮತ್ತೆ ಗೋಳಾಡಿ ಅಳ್ತಾನೆ. ಆವಾಗ ರಂಗನಾಥ್ ಹೇಳ್ತಾನೆ, ಯಾಕೋ ಕೇಶವ್ ಈ ರೀತಿಯಾಗಿ ಅಳ್ತಿದ್ದೀಯಾ, ಸಮಾಧಾನ ಮಾಡ್ಕೋ, ಎಲ್ಲ ಸರಿಯಾಗುತ್ತೆ ಅಂತ ಹೇಳಿದಾಗ ಸೂರ್ಯ ಕೂಡ ಹಾಗೆ ಹೇಳ್ತಾನೆ, ಅಂಕಲ್ ನೀವು ಧೈರ್ಯವಾಗಿರಬೇಕು ಅಲ್ವಾ, ಸಮಸ್ಯೆ ಬಂದಾಗ ಹತ್ಕೊಂಡು ಕೂತ್ಕೊಂಡ್ರೆ ಯಾವ ಸಮಸ್ಯೆನೂ ಬಗೆಹರಿಯೋದಿಲ್ಲ ಅಲ್ವಾ, ಹಾಗಾಗಿ ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಹುಡುಗ ಯಾರು ಅಂತ ಏನಾದರೂ ಗೊತ್ತಾ, ಹಾಗೆ ಅವರು ಎಲ್ಲಿಗೆ ಹೋಗಿದ್ದಾರೆ ಅಂತ ಏನಾದರೂ ಗೊತ್ತುಂಟಾ ಅಂತ ಕೇಳಿದಾಗ ಕೇಶವ್ ಹೇಳ್ತಾನೆ, ಇಲ್ಲ ನನಗೆ ಯಾವ ವಿಚಾರನೂ ಗೊತ್ತಿಲ್ಲ, ಆದರೆ ನನ್ನ ಹೆಂಡತಿಗೆ ಮಾತ್ರ ಅವಳು ಇನ್ನೊಬ್ಬನ್ನ ಇಷ್ಟಪಡ್ತಾ ಇರುವ ವಿಚಾರ ಗೊತ್ತಿತ್ತು, ಆದರೆ ಅವಳು ನನಗೆ ಹೇಳಲೇ ಇಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಂಕಲ್ ನೀವು ಅಲ್ಲೇ ತಪ್ಪು ಮಾಡಿರೋದು, ನಿಮ್ಮ ಮಗಳಿಗೆ ಹುಡುಗನ್ನ ನೋಡಬೇಕಾದ್ರೆ ನಿಮ್ಮ ಹುಡುಗ ನಿಮ್ಮ ಮಗಳ ಹತ್ರ ಒಂದು ಮಾತು ಕೇಳಬೇಕಿತ್ತು ಅಲ್ವಾ, ನಾನು ನಿನಗೆ ಹುಡುಗನ ನೋಡೋದ ಅದು ನಿನಗೆ ಇಷ್ಟನಾ ಅಂತ ಹೇಳಿ ಒಂದು ಮಾತು ಕೇಳಬೇಕು ಕೇಳ್ಕೊಂಡು ಮುಂದುವರಿಬೇಕಿತ್ತು ಅಂತ ಹೇಳಿದಾಗ ಕೇಶವ್ ಅಂಕಲ್ ಹೇಳ್ತಾರೆ, ಹೌದು ಸೂರ್ಯ, ನಾನು ಮಾಡಿರೋದು ಅಲ್ಲೇ, ನಾನು ಏನೇ ನಿರ್ಧಾರ ತಗೊಂಡ್ರು ನನ್ನ ಮಕ್ಕಳು ಅದಕ್ಕೆ ಒಪ್ಕೊಳ್ತಾರೆ ಅನ್ನೋ ಕುರುಡು ನಂಬಿಕೆಯಲ್ಲಿ ನಾನಿದ್ದೆ. ಆದರೆ ಅವರಿಗೆ ಮುಖ್ಯವಾದ ವಿಚಾರ ಮದುವೆ ವಿಷಯನ ಬಂದಾಗ ನಾನು ಅವಳ ಪರ್ಮಿಷನನ್ನು ತಗೊಳ್ಳದೆ ಅವರಿಗೆ ಅವಳಿಗೆ ಹುಡುಗನ ನೋಡಲಿಕ್ಕೆ ಹೋದೆ. ಹಾಗಾಗಿ ಅವಳು ಇದನ್ನು ನಾವು ಹೇಳಿದರೆ ನಮ್ಮ ಮನೆಯಲ್ಲಿ ಕೇಳುವುದಿಲ್ಲ ಅಂತ ಹೇಳಿ ಅವಳು ಪ್ರೀತಿಸಿದ ಹುಡುಗನ ಜೊತೆ ಓಡೋಗ್ಬಿಟ್ಲು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಅಂಕಲ್, ನೀವು ಮಾಡಿರೋದು ಅದೇ ತಪ್ಪು. ನೀವು ಕೇಳಿದರೆ ಅವಳ ಪ್ರೀತಿ ವಿಚಾರನೂ ಅವಳು ಹೇಳ್ಕೊಳ್ತಿದ್ಲು. ಆವಾಗ ಆ ಹುಡುಗ ಸರಿ ಇದ್ದಾನ ಇಲ್ವಾ, ಒಳ್ಳೆಯವನ ಕೆಟ್ಟವನ ಅಂತ ಹೇಳಿ ನೀವು ತಿಳ್ಕೊಂಡು ಅವಳಿಗೆ ಬುದ್ಧಿವಾದ ಹೇಳಿ ಅವಳಿಗೆ ಜೊತೆ ಮದುವೆ ಮಾಡುವುದ ಬೇಡವಾ ಅಂತ ಹೇಳಿ ಆಮೇಲೆ ನಿರ್ಧಾರ ಮಾಡ್ಬೋದಿತ್ತು ಅಲ್ವಾ ಅಂತ ಹೇಳಿದಾಗ ರಂಗನಾಥ್ ಕೂಡ ಹೇಳ್ತಾನೆ, ಹೌದು ಕೇಶವ್, ನೀನು ಮಕ್ಕಳ ವಿಚಾರ ಬಂದಾಗ ಅವರಿಗೆ ಏನು ಬೇಕೋ ಬೇಡ ಎಲ್ಲವನ್ನು ಕೊಟ್ಟಿದ್ದೀಯ, ಆದರೆ ಮುಖ್ಯವಾದ ಮದುವೆ ವಿಚಾರದಲ್ಲಿ ಫೇಲ್ ಆಗಿಬಿಟ್ಟೆ. ಇವಾಗ ನೋಡಿದರೆ ನಮ್ಮನೆಯಲ್ಲೇ ನೋಡು, ಮಕ್ಕಳು ಪ್ರೀತಿ ವಿಚಾರದಲ್ಲಿ ಅವರು ಅಪ್ಪ ಅಮ್ಮನ ಮಾತನ್ನ ಕೇಳುವುದಿಲ್ಲ, ಅವರಿಗೆ ಸರಿ ಅನ್ಸದ್ದನ್ನೇ ಮಾಡಿಬಿಡ್ತಾರೆ. ನನ್ನ ದೊಡ್ಡ ಮಗ ಮದುವೆ ದಿನನೇ ಹಸಿಮೆಣೆ ಏರ್ಬಿಟ್ಟು ಆಮೇಲೆ ಬೇಡ ಅಂತ ಹೇಳಿ ಓಡೋಗ್ಬಿಟ್ಟ. ಹಾಗೆ ನನ್ನ ಕಿರಿಮಗನು ಕೂಡ ಓಡೋಗ್ಬಿಟ್ಟು ಮದುವೆಯಾಗಿ ಬಂದಿಲ್ವಾ. ಹಾಗಾಗಿ ನಾವು ಅವರ ಮದುವೆ ವಿಚಾರದಲ್ಲಿ ಮುನ್ ಜಾಸ್ತಿ ತಲೆ ಹಾಕುವುದು ಸರಿಯಲ್ಲ ಕಣೋ ಅಂತ ಹೇಳಿದಾಗ ಕೇಶವ್ ಹೇಳ್ತಾನೆ, ಹೌದು ರಂಗನಾಥ್, ನನಗೆ ಅದು ಇವಾಗ ಅರ್ಥ ಆಗ್ತಾ ಇದೆ, ಆದರೆ ಏನು ಮಾಡೋದು, ಎಲ್ಲ ಕಾಲ ಮೀರಿ ಹೋಯ್ತಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಅಂಕಲ್, ನೀವು ಏನು ಯೋಚನೆ ಮಾಡಬೇಡಿ, ನಿಮ್ಮ ಮಗಳು ಎಲ್ಲೇ ಇದ್ರೂ ಅವಳನ್ನು ಹುಡ್ಕೊಂಡು ಬಂದು ನಿಮ್ಮ ಎದುರುಗಡೆ ತಂದು ನಿಲ್ಲಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಸೂರ್ಯ ಮತ್ತು ಮೀನಾ ಕೇಶವ್ ಅಂಕಲ್ಗೆ ಮಾತು ಕೊಟ್ಟು ಅವಳು ಕೆಲಸ ಮಾಡ್ತಾ ಇರೋದು ಎಲ್ಲಿ ಅಂತ ಹೇಳಿ ಸ್ವಲ್ಪ ಹೇಳ್ತೀರಾ ಅಂತ ಕೇಳಿದಾಗ ಕೇಶವ್ ಅಂಕಲ್ ಅಡ್ರೆಸ್ಸನ್ನು ಕೊಡ್ತಾರೆ. ಆವಾಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಹುಡುಗಿನ ಹುಡ್ಕೊಂಡು ಅವಳು ಕೆಲಸ ಮಾಡುವಲ್ಲಿಗೆ ಹೋಗ್ತಾರೆ. ಈ ಕಡೆ ರಂಗನಾಥ್ ಕೇಶವ್ ಅಂಕಲ್ಗೆ ಸಮಾಧಾನ ಮಾಡಿ ಅವ್ರ ಮನೆಗೆ ಕಳಿಸಿಕೊಡ್ತಾರೆ. ನಂತರ ಸೂರ್ಯ ಮತ್ತು ಮೀನಾ ಹುಡುಗಿ ಕೆಲಸ ಮಾಡುವಲ್ಲಿಗೆ ಹೋಗಿ ವಿಚಾರಿಸ್ತಾರೆ. ಆದರೆ ಅಲ್ಲಿ ಕೆಲಸ ಮಾಡುವವರು ಯಾರೂ ಕೂಡ ಸರಿಯಾಗಿ ಮಾತನಾಡದೆ ಸೂರ್ಯ ಮತ್ತು ಮೀನನಿಗೆ ಬಾಯಿಗೆ ಬಂದಾರಿಗೆ ಬೈತಾರೆ. ನಂತರ ಅದರಲ್ಲಿ ಒಂದು ಹುಡುಗಿ ಹೇಳ್ತಾರೆ, ಅವಳ ಬಗ್ಗೆ ಕೇಳಲಿಕ್ಕೆ ನೀವೆಲ್ಲ ಯಾರು, ನಾವು ನಿಮ್ಮ ಹತ್ರ ಹೇಳಬೇಕು ಅಂತ ಹೇಳಿ ಯಾವ ರೂಲ್ಸು ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ ಅಂತ ಹೇಳಿ ಕೂಗಾಡ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಸರ್ ನೀವು ಸ್ವಲ್ಪ ಹೊರಗಡೆ ಇರಿ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಸೂರ್ಯನ ಹೊರಗಡೆ ಕಳಿಸ್ತಾಳೆ. ನಂತರ ಸೂರ್ಯ ಹೊರಗಡೆ ಬಂದು ನಿಂತ್ಕೊಂಡು ಏನು ವಿಚಾರ ಬಾಯಿ ಬಿಡ್ಬೋದಾ ಇವರು ಅಂತ ಹೇಳಿ ಯೋಚನೆ ಮಾಡ್ತಾ ನಿಂತ್ಕೊಳ್ತಾನೆ. ನಂತರ ಮೀನಾ ಹುಡುಗಿನ ಕರೆದು, ಇವಾಗ ನೀವು ಮಾತಾಡಿದ್ರಲ್ಲ ಅವ್ರು ಯಾರು ಅಂತ ಹೇಳಿ ನಿಮಗೆ ಗೊತ್ತುಂಟಾ ಅಂತ ಕೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಅವ್ರು ಯಾರಾದರೆ ನನಗೇನು, ಇವಾಗ ನೀವು ನನ್ನ ಹತ್ರ ಮಾತಾಡ್ತಿದ್ದೀರಲ್ಲ ನೀವು ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ಅಂತದ್ರಲ್ಲಿ ಅವನ ಬಗ್ಗೆ ತಿಳ್ಕೊಂಡು ನನಗೇನಾಗಬೇಕು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸ್ವಲ್ಪ ಮಾತಿನಲ್ಲಿ ನಿಗಾ ಇರಲಿ, ನಾವು ಕೇಳಿದ ಇನ್ಫಾರ್ಮೇಷನ್ನು ನಮಗೆ ಕೊಟ್ಟು ಆ ಹುಡುಗಿ ಇವಾಗ ಎಲ್ಲಿದ್ದಾಳೆ, ಏನು, ಯಾರ ಜೊತೆ ಓಡೋಗಿದ್ದಾಳೆ ಅಂತ ಹೇಳಿ ಸರಿಯಾಗಿ ಮಾತಾಡಿದರೆ ಸರಿ, ಇಲ್ಲ ಅಂತ ಹೇಳಿದರೆ ನಾವು ನಿಮ್ಮನ್ನ ನಿನ್ನನ್ನು ಒಳ ಒದ್ದು ಒಳಗಡೆ ಹಾಕ್ತೀವಿ, ನೋಡ್ತಾ ಇರು, ನಾವು ಯಾರು ಅಂತ ಹೇಳಿ ನೀನು ಕೇಳಿದೆ ಅಲ್ವಾ, ಆ ಹುಡುಗಿ ಅಪ್ಪ ನಮಗೆ ಕಂಪ್ಲೇಂಟ್ ಬಂದು ಕೊಟ್ಟಿದ್ರು, ಹಾಗಾಗಿ ನಾವು ಅವಳನ್ನ ಹುಡ್ಕೋದಕ್ಕೆ ಅಂತ ಬಂದಿರುವ ಪೊಲೀಸ್ನವರು ಅಂತ ಹೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಅವರನ್ನ ನೋಡಿದ್ರೆ ಪೊಲೀಸ್ ಅಂತ ಹೇಳಿ ಎಲ್ಲೂ ಕೂಡ ಅನಿಸ್ತಾನೆ ಇಲ್ವಲ್ಲ ಅಂತ ಹೇಳಿದಾಗ ಕೇಸ್ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಕೇಸನ್ನ ಸಿ ಐ ಡಿ ಆಫೀಸರ್ಗೆ ಕೊಟ್ಟಿದ್ದಾರೆ, ಅವರು ಸಿ ಐ ಡಿ ಆಫೀಸರ್ ಅಂತ ಹೇಳಿದಾಗ ಹುಡುಗಿಗೆ ಶಾಕ್ ಆಗಿ ಭಯ ಆಗುತ್ತೆ.
ಆವಾಗ ಹುಡುಗಿ ಹೇಳ್ತಾಳೆ, ನನಗೆ ಅವಳ ಬಗ್ಗೆ ಏನೂ ಗೊತ್ತಿಲ್ಲ, ನಮಗೂ ಕೂಡ ಅವಳು ಏನೂ ಹೇಳದೆ ಓಡೋಗ್ಬಿಟ್ಲು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸುಮ್ಮನೆ ಗೊತ್ತಿರುವ ವಿಷಯ ಹೇಳಿದರೆ ಸರಿ, ಇಲ್ಲ ಅಂತ ಹೇಳಿದರೆ ಅವಳ ಜೊತೆ ನಿನ್ನನ್ನು ಕೂಡ ಒದ್ದು ಒಳಗಡೆ ಹಾಕಬೇಕಾಗುತ್ತೆ ಅಂತ ಹೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಪ್ಲೀಸ್ ನಮಗೆ ಏನೂ ಗೊತ್ತಿಲ್ಲ, ನನ್ನನ್ನು ಬಿಟ್ಬಿಡಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಹಾಗಾದರೆ ನಾವಿಲ್ಲಿಂದ ಹೊರಡ್ತೀವಿ, ಆದರೆ ಅವಳ ಬಗ್ಗೆ ಏನ ಏನಾದರೂ ಗೊತ್ತಿದ್ದು ಕೂಡ ಬಾಯಿ ಬಿಡದೆ ಇದ್ದಿದ್ರೆ ಆಮೇಲೆ ಶಿಕ್ಷೆನ ನೀನು ಅನುಭವಿಸಬೇಕಾಗುತ್ತೆ. ಹಾಗೆ ನಾವು ಅನುಮಾನ ಇದ್ದಾಗ ವಿಚಾರಣೆಗೆ ಅಂತ ಹೇಳಿ ಕರಿತೀವಿ, ಆವಾಗ ನೀನು ಸ್ಟೇಷನ್ಗೆ ಬರಬೇಕು ಅಂತ ಹೇಳಿದಾಗ ಆ ಹುಡುಗಿ ಭಯದಿಂದಲೇ ಒಪ್ಕೊಳ್ತಾಳೆ. ನಂತರ ಮೀನಾ ಇನ್ನೊಬ್ಬರನ್ನ ಕರೆದು ಆ ಹುಡುಗಿ ಬಗ್ಗೆ ವಿಚಾರಿಸಿದಾಗ ಆ ಹುಡುಗಿ ಎಲ್ಲಿದ್ದಾಳೆ ಏನು ಅಂತ ಹೇಳಿ ಆ ಹುಡುಗಿ ಮೀನನಿಗೆ ಹೇಳ್ತಾಳೆ. ನಂತರ ಮೀನಾ ಮತ್ತೆ ಸೂರ್ಯ ಇಬ್ರು ಒಟ್ಟಾಗಿ ಕೇಶವ್ ಅಂಕಲ್ ಮಗಳ ಫ್ರೆಂಡ್ ಮನೆಗೆ ಹೊರಡ್ತಾರೆ. ಈ ಕಡೆ ಕೇಶವ್ ಅಂಕಲ್ ಮಗಳು ಓಡೋಗಿರುವ ಹುಡುಗನ ಅಮ್ಮ ಮತ್ತೆ ಮಾವ, ಅಂದ್ರೆ ಕೇಶವ್ ಅಂಕಲ್ ಮಗಳು ಓಡೋಗಿರುವ ಹುಡುಗ ಹುಡುಗ ಯಾರು ಅಂತ ಹೇಳಿದ್ರೆ ಮೇಕೆ ಮಂಜಣ್ಣನ ತಂಗಿ ಮಗ ಆಗಿರ್ತಾನೆ. ಹಾಗಾಗಿ ಹುಡುಗನ ಅಮ್ಮ ಹಾಗೆ ಹುಡುಗನ ಮಾವ ಅಂದ್ರೆ ಮೇಕೆ ಮಂಜಣ್ಣ ಮತ್ತೆ ಅವರ ತಂಗಿ ಇಬ್ರು ಕೂಡ ಮಗ ಓಡಿ ಹೋಗಿರೋದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಅವಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಅಲ್ಲ ಅವನು ನಿನ್ನ ಹತ್ರ ಲವ್ ಮಾಡ್ತಿರುವ ವಿಷಯ ಹೇಳಿದ್ದಾನೆ ಅಂತ ಹೇಳಿದ್ರೆ ನಿನ್ನ ಗಂಡನಿಗೆ ನೀನು ಹೇಳಬೇಕಿತ್ತು ಅಲ್ವಾ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಇಲ್ಲ ಅಣ್ಣ, ಅವನು ನನ್ನ ಹತ್ರ ಈ ವಿಚಾರನ ಹೇಳ್ಕೊಂಡಾಗ ನಾನು ಅವನಿಗೆ ಮಾತು ಕೊಟ್ಟಿದ್ದೆ, ನಿಮ್ಮಿಬ್ಬರನ್ನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು ಅಂತ. ಹಾಗೆ ನಾನು ಇವ್ರ ಹತ್ರನೂ ಕೂಡ ಈ ವಿಚಾರನ ಹೇಳ್ಕೊಂಡಾಗ ಅವರೇ ನನ್ನ ಮಾತನ್ನ ಬೇಡ ಅಂತ ಹೇಳಿ ಅವರಿಬ್ಬರಿಗೆ ಮದುವೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ, ಹುಡುಗಿ ಯಾರೋ ಏನೋ ಗೊತ್ತಿಲ್ಲ, ದೊಡ್ಡವ್ರ ಮನೆ ಹುಡುಗಿ ಆದರೆ ನಮಗೆ ಸುಮ್ಮನೆ ಸುಮ್ಮನೆ ಕಷ್ಟ ಯಾಕೆ ತಂದ್ಕೊಳ್ಬೇಕು, ಸುಮ್ಮನೆ ನೀನು ಅದ್ರ ಬಗ್ಗೆ ಏನು ಮಾತಾಡದೆ ಸುಮ್ಮನೆ ಇದ್ಬಿಡು ಅಂತ ಹೇಳಿ ನನ್ನ ಬಾಯನ್ನೇ ಮುಚ್ಚಿ ಮುಚ್ಚಿಸಿದ್ರು. ಹಾಗಾಗಿ ಅವನಿವತ್ತು ಓಡೋದ ಅಷ್ಟೇ ಅಂತ ಹೇಳಿದಾಗ ಕೆ ಮೇಕೆ ಮಂಜಣ್ಣ ಹೇಳ್ತಾರೆ, ಸರಿ ಹಾಗಾದ್ರೆ ಹುಡುಗಿನ ಅಪ್ಪ ಅಮ್ಮನ ಬಗ್ಗೆ ಏನಾದರೂ ಗೊತ್ತುಂಟಂತ ಕೇಳಿದಾಗ ಹುಡುಗನ ಅಮ್ಮ ಹೇಳ್ತಾರೆ, ಹೌದು, ಆ ಹುಡುಗ ಹುಡುಗಿಯ ಅಪ್ಪ ಏನು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರಂತೆ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಸರಿ ಆಯಿತು, ನಾನು ವಿಚಾರಿಸ್ಕೊಂಡು ಅವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಮೇಕೆ ಮಂಜಣ್ಣ ಹೊರಡ್ತಾನೆ. ಈ ಕಡೆ ಸೂರ್ಯ ಮತ್ತೆ ಮೀನಾ ಇಬ್ಬರು ಕೂಡ ಹುಡುಗಿ ಹುಡುಗಿ ಫ್ರೆಂಡ್ ಮನೆಗೆ ಹೋದಾಗ ಅಲ್ಲಿ ಕೇಶವ್ ಅಂಕಲ್ ಮಗಳು ಮತ್ತೆ ಫ್ರೆಂಡ್ ಇರೋದನ್ನ ನೋಡಿ ಸೂರ್ಯ ಮತ್ತೆ ಮೀನನಿಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ಸೂರ್ಯ, ಏನಮ್ಮ ನೀನು ಅಪ್ಪ ಅಮ್ಮನ ಬಿಟ್ಟು ಈ ರೀತಿಯಾಗಿ ಬಂದಿರೋದು ಸರಿನಾ ಅಂತ ಕೇಳಿದಾಗ ಆ ಹುಡುಗಿ ಹೇಳ್ತಾಳೆ, ಏನು ಮಾಡೋದಣ್ಣ, ನಾನು ಈ ವಿಚಾರದ ಅಮ್ಮನ ಹತ್ರ ಹೇಳ್ಕೊಂಡಾಗ ಅಮ್ಮ ಇದಕ್ಕೆ ಒಪ್ಕೊಂಡೇ ಇರಲಿಲ್ಲ, ಹಾಗಾಗಿ ಅಪ್ಪನೂ ಕೂಡ ಬೇರೆ ಹುಡುಗನ ನೋಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರು, ನೋಡ್ತಾ ಇದ್ರು ಕೂಡ. ನಾನು ಇದಕ್ಕೋಸ್ಕರ ಹೇಗೆ ಫೇಸ್ ಮಾಡೋದು ಅಂತ ಗೊತ್ತಾಗದೆ ಈ ನಿರ್ಧಾರನ ತಗೊಂಡೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಇವಾಗ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತ ಕೇಳಿದಾಗ, ಏನು ಮಾಡೋದು ಅಣ್ಣ, ಈ ವಿಚಾರ ಮನೆಯಲ್ಲಿ ಅಪ್ಪ ಅಮ್ಮ ಒಪ್ಕೊಳ್ದೇ ಇದ್ರೆ ನಾವೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಸೂರ್ಯ ಮತ್ತೆ ಮೀನಾ ಹೇಳ್ತಾರೆ, ನೀನೇನು ಯೋಚನೆ ಮಾಡಬೇಡ, ನಿಮ್ಮ ಅಪ್ಪನ ಅಪ್ಪ ಅಮ್ಮನ ಒಪ್ಪಿಸೋ ಜವಾಬ್ದಾರಿ ನಂದು, ಅಪ್ಪ ಅಮ್ಮ ಒಪ್ಕೊಂಡ್ಮೇಲೆ ನೀನು ಆ ಮನೆಗೆ ಬರ್ತೀಯ ಅಂತ ಕೇಳಿದಾಗ ಆ ಹುಡುಗಿ ಆಯಿ ಸರಿ ಅಂತ ಒಪ್ಕೊಳ್ತಾಳೆ. ನಂತರ ಸೂರ್ಯ ಮತ್ತೆ ಮೀನಾ ಇಬ್ಬರು ಕೂಡ ಕೇಶವ್ ಅಂಕಲ್ ಮನೆಗೆ ಬಂದಾಗ ಕೇಶವ್ ಅಂಕಲ್ ಆ ಹೆಂಡತಿಗೆ ಬೈತಾ ಇರ್ತಾರೆ, ನೀನು ಯಾಕೆ ವಿಷಯ ವಿಚಾರ ಗೊತ್ತಿದ್ರೂ ಸಹಿತ ನನ್ನಿಂದ ಮುಚ್ಚಿಟ್ಟೆ, ನೀನು ಈ ವಿಷಯನ ನನ್ನ ಹತ್ರ ಹೇಳದೇ ಇರುವುದಕ್ಕೆ ಸಮಸ್ಯೆ ಆಗಿರೋದು ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಹೇಳ್ತಾನೆ, ಅಂಕಲ್ ನೀವೇನು ಯೋಚನೆ ಮಾಡಬೇಡಿ, ನೀವು ಅಂದ್ಕೊಂಡಾಗೆ ಯಾವ ತಪ್ಪು ನಡೆದಿಲ್ಲ, ಅವರು ಯಾವ ತಪ್ಪು ಕೂಡ ಮಾಡಿಲ್ಲ, ನಿಮ್ಮ ಮಗಳು ಅವಳ ಫ್ರೆಂಡ್ ಮನೆಯಲ್ಲಿದ್ದಾಳೆ ಅಷ್ಟೇ ಅಂತ ಹೇಳಿದಾಗ ಕೇಶವ್ ಅಂಕಲ್ ಮತ್ತು ಅವ್ರ ಹೆಂಡತಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಸೂರ್ಯ ಹೇಳ್ತಾನೆ, ಏನು ಮಾಡ್ತೀರಾ ಅಂಕಲ್, ಇವಾಗ ಅವರಿಬ್ಬರನ್ನ ಅವ್ರ ಮ ಅವ್ರ ಹುಡುಗನ ಮನೆಯವ್ರನ್ನೂ ಕೂಡ ಒಪ್ಪಿಸಿ ಈ ಅವರಿಬ್ಬರ ಮದುವೆ ಮಾಡಿಸ್ತೀರಾ, ನೀವು ಮದುವೆ ಮಾಡಿಸೋದಾದರೆ ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಕೇಶವ್ ಅಂಕಲ್ ಮತ್ತು ಅವ್ರ ಹೆಂಡತಿ ಇಬ್ಬರು ಕೂಡ ಕೂಡ ಒಪ್ಕೊಂಡು ನಮ್ಮ ಮಗಳನ್ನ ನೀನು ನಮ್ಮ ಮನೆಗೆ ಕರ್ಕೊಂಡು ಬಾ, ಅವರಿಬ್ಬರ ಮದುವೆ ಮಾಡಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಅಂತ ಹೇಳಿ ತುಂಬ ಖುಷಿಯಿಂದ ಒಪ್ಕೊಂಡು ಇಬ್ಬರು ಕೂಡ ಬರ್ತಾರೆ. ಈ ಕಡೆ ಮೇಕೆ ಮಂಜಣ್ಣ ಕೇಶವ್ ಅಂಕಲ್ ಮನೆಗೆ ಬಂದು ವಿಚಾರನ ಹೇಳಿದಾಗ ಕೇಶವ್ ಅಂಕಲ್ ಮತ್ತೆ ಅವ್ರ ಹೆಂಡತಿನೂ ಕೂಡ ಸರಿ ಆಯಿತು, ನಮ್ಮ ಕಡೆಯಿಂದ ಹುಡುಗಿ ಮ ಹುಡುಗನ ಮನೆಗೆ ಇಬ್ಬರು ಹೋಗಿದ್ದಾರೆ, ಅವರು ಎಲ್ಲ ವಿಚಾರನ ನಮಗೆ ಹೇಳಿದರು, ನಮಗೆ ಈ ಮದುವೆಗೆ ಯಾವ ಅಭ್ಯಂತರನೂ ಇಲ್ಲ, ನಾವು ಮದುವೆ ಮಾಡಿಸ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣನಿಗೆ ಖುಷಿಯಾಗಿ ಸರಿ ಆಯಿತು, ನಾನು ಈ ವಿಚಾರನ ಹುಡುಗನ ಅಪ್ಪ ಅಮ್ಮನಿಗೆ ಹೇಳ್ತೀನಿ, ನಾನು ಹುಡುಗನ ಮಾವ ಅಂತ ಹೇಳಿದಾಗ ಸರಿ ಆಯಿತು ಅಂತ ಕೇಶವ್ ಅಂಕಲ್ ಒಪ್ಕೊಳ್ತಾರೆ. ಈ ಕಡೆ ಮೇಕೆ ಮಂಜಣ್ಣ ಮನೆಗೆ ಬಂದು ಎಲ್ಲ ವಿಚಾರನೂ ಹೇಳಿದಾಗ ಹುಡುಗನ ಅಮ್ಮ ಅಪ್ಪ ಹೇಳ್ತಾರೆ, ಅಂತೂ ಈ ಸಮಸ್ಯೆ ಮಂಜಿನಾಗೆ ಕರ್ಗೋಯ್ತಲ್ಲ, ನನಗೆ ಅಷ್ಟೇ ಸಾಕು, ಹುಡುಗಿ ಮನೆಯವರು ತುಂಬ ಒಳ್ಳೆಯವರು ಅಂತ ಕಾಣುತ್ತೆ, ತುಂಬ ರಿಕ್ವೆಸ್ಟ್ ಇಂದಾನೆ ಹೇಳ್ಕೊಂಡ್ರು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಕೇಶವ್ ಅಂಕಲ್ ಮಗಳ ಮದುವೆ ಆಗುವ ದಿನ ಮೇಕೆ ಮಂಜಣ್ಣ ಯಾರು ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಸೂರ್ಯ ಮತ್ತೆ ಮೀನನಿಗೆ ಗೊತ್ತಾಗುವುದಂತೂ ಸತ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.